ಯೆಮನ್ನಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿರುವಂತಹ ಭಾರತೀಯ ನರ್ಸ್ ನಿಮಿಷಾ ಪ್ರಿಯಾ ಅವರ ಮರಣದಂಡನೆಯನ್ನ ತಪ್ಪಿಸೋ ಸಲುವಾಗಿ ಅವರಿಗೆ ಕ್ಷಮಾದಾನವನ್ನ ಕೊಡಬೇಕು ಅಂತ ಯೆಮನ್ನ ತಲಾಲ್ ಅಬ್ದೋ ಮೆಹದಿ ಕುಟುಂಬ ನಿರಾಕರಿಸಿದೆ. ನಿಮಿಷಾ ಪ್ರಿಯಾಗೆ ಮರಣದಂಡನೆ ವಿಧಿಸೋದನ್ನ ಬಿಟ್ಟು ಬೇರೇನನ್ನು ಒಪ್ಪೋದಿಲ್ಲ ಅಂತ ಯೆಮನ್ ನಿವಾಸಿ ತಲಾಲ್ ಅಬ್ದೋ ಮಹದಿ ಅವರ ಕುಟುಂಬ ಕಡ್ಡಿ ಮುರಿದ ಹಾಗೆ ಹೇಳಿದ್ದು, ಈ ಮೂಲಕ ಹೆಚ್ಚುವರಿಯಾಗಿ ಬ್ಲಡ್ ಮನಿ ಪರಿಹಾರ ಸ್ವೀಕರಿಸೋದಕ್ಕೂ ಕೂಡ ತಲಾಲ್ ಅಬ್ದೋ ಮೆಹದಿ ಕುಟುಂಬ ನಿರಾಕರಿಸಿದೆ. ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ಕೊಲ್ಲೆಂಗೋಡ್ ಮೂಲದ ನಿಮಿಷಾ ಪ್ರಿಯಾ ಎರಡ್ ಸಾವಿರದ ಹದಿನೇಳರಲ್ಲಿ ತಲಾಲ್ ಅಬ್ದೋ ಮೆಹದಿ ಕೊಲೆ ಪ್ರಕರಣದಲ್ಲಿ ಯೆಮನ್ನಲ್ಲಿ ಅರೆಸ್ಟ್ ಆಗಿದ್ದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಕೆಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗಿತ್ತು. ಜುಲೈ ಹದಿನಾಲ್ಕಕ್ಕೆ ಅರೇಬಿಕ್ ಭಾಷೆಯಲ್ಲಿ ಯೆಮೆನ್ ಆಡಳಿತ ಆದೇಶ ಹೊರಡಿಸಿದ್ದು, ನಿಮಿಷಾ ಪ್ರಿಯಾಗೆ ವಿಧಿಸಲಾಗಿದ್ದ ಮರಣದಂಡನೆಯ ಹೊಸ ದಿನಾಂಕವನ್ನ ಘೋಷಿಸೋ ತನಕ ಮುಂದೂಡಲಾಗಿದೆ ಅಂತ ಹೇಳಿದೆ. ಭಾರತದ ಗ್ರ್ಯಾಂಡ್ ಮುಫ್ತಿ, ಕೇರಳದ ಸುನ್ನಿ ಧರ್ಮಗುರು ಕಾಂತಪುರಂ ಎಪಿ ಅಬೂಬಕರ್ ಮುಸ್ಲಿಯಾರ್ ಅವರು ಆದೇಶವನ್ನ ದೃಢಪಡಿಸಿದ್ರು. ಹಾಗೆ ಕುಟುಂಬದ ಪರವಾಗಿ ಪ್ರಮುಖ ಯೆಮನ್ ವಿದ್ವಾಂಸರ ಜೊತೆ ಮಾತನಾಡಿದೀನಿ ಅಂತಾನೂ ಹೇಳಿದ್ರು. ನಿಮಿಷಾ ಪ್ರಿಯಾ ಮರಣದಂಡನೆ ಶಿಕ್ಷೆಯನ್ನು ತಪ್ಪಿಸೋ ಪ್ರಯತ್ನಗಳ ಸಲುವಾಗಿ ಪ್ರಮುಖ ಸುನ್ನಿ ಮುಸ್ಲಿಂ ನಾಯಕ ಹಾಗೆ ಭಾರತದ ಗ್ರ್ಯಾಂಡ್ ಮುಫ್ತಿ ಕಾಂತಪುರಂ ಎಬಿ ಅಬೂಬಕರ್ ಮುಸ್ಲಿಯಾರ್ ಅವರು ಮಧ್ಯಪ್ರವೇಶಿಸಿದ ನಂತರ ಮರಣದಂಡನೆ ಶಿಕ್ಷೆ ಕೂಡ ಮುಂದೂಡಲ್ಪಟ್ಟಿತ್ತು. ವಿವಾದ ಅದೇನೇ ಇದ್ರೂ ಕೇರಳದ ನರ್ಸ್ ನಿಮಿಷಾ ಪ್ರಿಯಾ ಅವರು ಮಾಡಿದ ಕೃತ್ಯಗಳು, ವಿಶೇಷವಾಗಿ ತಲಾಲ್ ಹತ್ಯೆ ಮತ್ತು ನಂತರ ದೇಹವನ್ನು ಕತ್ತರಿಸಿ ಮರೆ ಮಾಡಿದ ಕೃತ್ಯಗಳು ಅಕ್ಷಮ್ಯ ಅಂತ ಯೆಮನ್ ಕುಟುಂಬ ಹೇಳಿದೆ. ಈ ಪ್ರಕರಣದಲ್ಲಿ ನಿಮಿಷಾ ಪ್ರಿಯಾರನ್ನ ಗಲ್ಲಿಗೇರಿಸೋದು ಅಂದರೆ ಪ್ರತೀಕಾರದ ಇಸ್ಲಾಮಿಕ್ ಕಾನೂನು ತತ್ವವಾದ ಕ್ವಿಸಾಸ್ ಅನ್ನ ಜಾರಿಗೊಳಿಸೋದಕ್ಕೆ ಅಬ್ದೆಲ್ ಫತೇಫ್ ಒತ್ತಾಯಿಸಿದ್ದು, ಯೆಮನ್ ಶರಿಯಾ ಕಾನೂನಿನ ಅಡಿಯಲ್ಲಿ ಬಲಿ ಪಶುವಿನ ಕುಟುಂಬ ಅಪರಾಧಿಗೆ ಕ್ಷಮೆ ನೀಡೋ ಬದಲು ಹಣಕಾಸಿನ ಪರಿಹಾರವನ್ನು ಸ್ವೀಕರಿಸೋದಕ್ಕೆ ಅವಕಾಶ ನೀಡಬಹುದಾದ ಬ್ಲಡ್ ಮನಿ ಪರಿಹಾರವನ್ನ ಸ್ಪಷ್ಟವಾಗಿ ರಿಜೆಕ್ಟ್ ಮಾಡಿದ್ದಾರೆ. ಯೆಮನ್ನ ಇಸ್ಲಾಮಿಕ್ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ಕ್ವಿಸಾಸ್ ಕೊಲೆಯಾದ ಬಲಿಪಶುವಿನ ಕುಟುಂಬ ಅಪರಾಧಕ್ಕೆ ಸಮಾನವಾದ ಶಿಕ್ಷೆಯನ್ನು ಕೋರೋದಕ್ಕೆ ಅನುಮತಿಸುತ್ತೆ. ಮರಣದಂಡನೆ ಪ್ರಕರಣಗಳಲ್ಲಿ ಇದು ಸಾಮಾನ್ಯವಾಗಿ ಮರಣದಂಡನೆ ಅನ್ನೋದೇ ಅರ್ಥ. ಆದರೆ ಯೆಮನ್ನಲ್ಲಿ ಶರಿಯಾ ಕಾನೂನು ಕುಟುಂಬಗಳು ದಿಯಾ ಅಥವಾ ರಕ್ತದ ಹಣವನ್ನು ವಿನಿಮಯ ಮಾಡಿಕೊಳ್ಳೋದಕ್ಕೆ ಅನುಮತಿಸುತ್ತೆ. ಇದು ಸಮನ್ವಯದ ಗುರಿಯನ್ನು ಹೊಂದಿರೋ ಮಾತುಕತೆಯ ಇತ್ಯರ್ಥ. ದಿಯಾವನ್ನು ಸ್ವೀಕರಿಸೋದ್ರಿಂದ ಕ್ಷಮೆ ಮತ್ತು ಶಿಕ್ಷೆಯನ್ನ ಕಮ್ಮಿ ಮಾಡಬಹುದು. ಭಾರತದ ಗ್ರ್ಯಾಂಡ್ ಮುಫ್ತಿ, ಕೇರಳದ ಸುನ್ನಿ ಧರ್ಮಗುರು ಅಬೂಬಕರ್ ಮುಸ್ಲಿಯಾರ್ ಮಧ್ಯಸ್ಥಿಕೆಯಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ್ರು. ಪ್ರಾರ್ಥನೆಗಳು, ಸಂವಾದಗಳು ಈ ಮರಣದಂಡನೆ ಮುಂದೂಡಿಕೆಗೆ ಕಾರಣ ಆಗಿದೆ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಸೇರಿದ ಹಾಗೆ ಮಾನವ ಹಕ್ಕುಗಳ ಸಂಘಟನೆಗಳು ಯೆಮನ್ನನ್ನ ಮರಣದಂಡನೆ ಶಿಕ್ಷೆಗೆ ನಿಷೇಧ ಹೇರೋದಕ್ಕೆ ಒತ್ತಾಯಿಸಿದೆ. ಗಲ್ಲು ಶಿಕ್ಷೆ ಪೋಸ್ಟ್ಪೋನ್ ಆಗಿದ್ರೂ ಈಗ ಬ್ಲಡ್ ಮನಿಯನ್ನ ಮೃತ ವ್ಯಕ್ತಿ ತಲಾಲ್ ಅವರ ಸಹೋದರ ನಿರಾಕರಿಸಿದ್ದಾರೆ. ಇದರಿಂದ ನಿಮಿಷಾ ಪ್ರಿಯ ಭವಿಷ್ಯ ಮತ್ತೆ ತೂಗುಗತ್ತಿ ಮೇಲೆ ನಿಂತಿರೋದ್ರಿಂದ ಗಲ್ಲು ಶಿಕ್ಷೆ ಆಗೇ ಬಿಡುತ್ತಾ ಅನ್ನೋ ಆತಂಕ ಅವರ ಕುಟುಂಬಸ್ಥರಲ್ಲಿದೆ. ಆಕೆಯನ್ನ ರಕ್ಷಣೆ ಮಾಡೋದಕ್ಕೆ ಪಟ್ಟಂತ ಪ್ರಯತ್ನಗಳೆಲ್ಲವೂ ಕೂಡ ವಿಫಲವಾದ್ವಾ ಅಂತಾನೂ ಅನ್ನಿಸ್ತಾ ಇದೆ.